ಎಲ್ಲರಿಗೂ ನಮಸ್ಕಾರ. ನಾನು ರೇಣುಕಾ ಶ್ರೀನಿವಾಸ್ ಫ್ರಮ್ ಕರ್ನಾಟಕ. ಅಂತಾರಾಷ್ಟ್ರೀಯ ಪ್ಯಾರಾಥ್ರೋಬಾಲ್ ಕ್ರೀಡಾಪಟು ಮತ್ತು ಭಾರತದ ಮಹಿಳಾ ತಂಡದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದೇನೆ. ಫಸ್ಟ್ ಏಷ್ಯನ್ ಪ್ಯಾರಾಥ್ರೋಬಾಲ್ ಚಾಂಪಿಯನ್ಶಿಪ್ ಆಯೋಜಿಸಿದವರು ನ್ಯಾಷನಲ್ ಪ್ಯಾರಾಗ ಪ್ಯಾರಾಒಲಿಂಪಿಕ್ ಕಮಿಟಿ ಕಾಂಬೋಡಿಯಾ ಮತ್ತು ವರ್ಲ್ಡ್ ಪ್ಯಾರಾಥ್ರೋಬಾಲ್ ಫೆಡರೇಷನ್ ಜಂಟಿಯಾಗಿ ಆಯೋಜಿಸಿದಂಥ ಪಂದ್ಯಾವಳಿಯಲ್ಲಿ ಪ್ಯಾರಾಥ್ರೋಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಕಡೆಯಿಂದ ಕರ್ನಾಟಕದಿಂದ ಇಬ್ಬರು ಮಹಿಳೆಯರು ಸೆಲೆಕ್ಟ್ ಆಗಿ ನಾನು ಮತ್ತು ಮಂಜುಳಾ ಲಮಾನಿ ಹಾವೇರಿಯಿಂದ ಪಾರ್ಟಿಸಿಪೇಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ಈ ಪ್ಯಾರಾ ಸಿಟ್ಟಿಂಗ್ ಥ್ರೋಬಾಲನ್ನು ವರ್ಲ್ಡ್ಗೆ ಪರಿಚಯ ಮಾಡಿಕೊಟ್ಟಂತ ಮತ್ತು Para Throwball Federation of India president ಆದಂಥ ಡಾಕ್ಟರ್ ಆಲ್ಬರ್ಟ್ ಪ್ರೇಮ್ ಕುಮಾರ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದು ನೇರ ಪ್ರಸಾರ ಆಗಿದ್ದರಿಂದ ನೇರ ಪ್ರಸಾರವನ್ನು ವೀಕ್ಷಿಸಿ, ಹರಸಿ, ಹಾರೈಸಿ ಅಂತ ಕೇಳಿಕೊಂಡು ಧನ್ಯವಾದಗಳು.
ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸಿರಸಂಗಿ ಗ್ರಾಮದಲ್ಲಿ ಬಸವ್ವ ಹಾಗೂ ಮಲ್ಲಪ್ಪ ದಂಪತಿಗಳ ಕಡೆಯ ಮಗಳಾಗಿ ಕಡುಬಡತನ ಕುಟುಂಬದಲ್ಲಿ ಜನಿಸಿ ಪಿ ಯು ಸಿ ವ್ಯಾಸಂಗ ಮಾಡಿದ ರೇಣುಕಾ ಎಸ್ ವೈಫ್ ಆಫ್ ಶ್ರೀನಿವಾಸ್ ಅವರು ಹುಟ್ಟು ಅಂಗವಿಕಲಳಾಗಿ ಬೆಳೆದು ಹಿಂದುಳಿದ ಜಿಲ್ಲೆಯಲ್ಲಿ ಶಿಕ್ಷಣ ಪಡೆದು ಸಾಕಷ್ಟು ನೋವು ಅನು ಅವಮಾನಗಳ ಅನುಭವಿಸಿ ಸ್ವಾಭಿಮಾನದಿಂದ ಜೀವನ ಸಾಗಿಸುತ್ತಿರುವ ಊರಿನ ದೂರದ ಬೆಂಗಳೂರಿನಿಗೆ ಬಂದು ಕಟ್ಟಿಕೊಳ್ಳಲು ಬದುಕು ಕಟ್ಟಿಕೊಳ್ಳಲು ಬಂದಾಗ ಆನೇಕಲ್ ಶ್ರೀನಿವಾಸರವರು ಹಸಿದ ಹೊಟ್ಟೆಗೆ ಊಟ ನೀಡಿ ಗೌರವ ಗೌರವವಾಗಿ ಬಾಳಲು ಅವಕಾಶ ಕಲ್ಪಿಸಿ ಉದಾರ ಮನಸ್ಸಿನಿಂದ ಅವರನ್ನು ಮದುವೆಯಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲಿ ಮೊದಲ ಬಾರಿಗೆ ಪ್ಯಾರಾ ಥ್ರೋಬಾಲ್ನಲ್ಲಿ ಭಾಗವಹಿಸಿ ಒಂಬತ್ತು ರಾಜ್ಯಗಳ ತಂಡಗಳೊಂದಿಗೆ ಸೆಣಸಿ ಕರ್ನಾಟಕ ರಾಜ್ಯಕ್ಕೆ ಗೆಲುವನ್ನು ತಂದುಕೊಟ್ಟಿದ್ದು, ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ತಿಂಗಳಲ್ಲಿ ರಾಷ್ಟ್ರಮಟ್ಟದ ಪ್ಯಾರಾ ಥ್ರೋಬಾಲ್ ಪಂದ್ಯದಲ್ಲಿ ಬಲಿಷ್ಠ ತಂಡಗಳೊಂದಿಗೆ ಸೆಣಸಿ ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕದ ಮುಕುಟಕ್ಕೆ ಮತ್ತೊಂದು ಗರಿ ಸರಿ ಸೇರಿಸಲಾಯಿತು. ಇಪ್ಪತ್ತ್ಮೂರರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜನವರಿ ತಮಿಳುನಾಡಿನ ಈ ರೋಡ್ನಲ್ಲಿ ನಡೆದ ಕೋಚಿಂಗ್ ಕ್ಯಾಪಿಟಲ್ ಭಾಗವಹಿಸಿದಾಗ ಪ್ರತಿಭೆಯನ್ನು ಗುರುತಿಸಿ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರು ನೇಪಾಳದಲ್ಲಿ ನಡೆದ ಅಂತಾರಾಷ್ಟ್ರೀಯ ಪ್ಯಾರಾ ಥ್ರೋಬಾಲ್ ಟೀಮ್ಗೆ ವೈಸ್ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದರು. ನೇಪಾಳದ ವಿರುದ್ಧ ನಾಲ್ಕು ಬಾರ್ ಒಂದು ಅಂತರದಲ್ಲಿ ಗೆದ್ದು ದೇಶಕ್ಕೆ ಚಿನ್ನವನ್ನು ಗಳಿಸುವಲ್ಲಿ ಟೀಮ್ ಯಶಸ್ವಿಯಾಯಿತು. ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಲೇಷಿಯಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಪ್ಯಾರಾ ಥ್ರೋಬಾಲ್ನಲ್ಲಿ ಮತ್ತೆ ಚಿನ್ನದ ಪದಕ ಪಡೆದು ಭಾರತಾಂಬೆಯ ಕೀರ್ತಿ ಪತಾಕೆಯಲ್ಲಿ ವಿಶ್ವಮಟ್ಟದಲ್ಲಿ ಹಾರಿಸಿದರು. ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬ್ಯಾಂಕಾಕ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಪ್ಯಾರಾ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಭಾರತಕ್ಕೆ ಚಿನ್ನದ ಪದಕ ತಂದುಕೊಟ್ಟು ತೃಪ್ತಿ ತೃಪ್ತಿ ತಂದ ಎಲ್ಲ ಸಾಧನೆ ಗುರುತಿಸಿ Para Throwball Federation of India ಕೋ ಕಾಂಬೋಡಿಯಾ ದೇಶದಲ್ಲಿ ನಡೆಯಲಿರುವ ಪ್ಯಾರಾ ಥ್ರೋಬಾಲ್ ಏಷ್ಯನ್ ಚಾಂಪಿಯನ್ಶಿಪ್ ಪಂದ್ಯಾವಳಿಗೆ ಭಾರತ ಮಹಿಳೆ ತಂಡದ ನಾಯಕಿಯಾಗಿ ನೇಮಕ ಮಾಡಿ ಚ ಅವರನ್ನು ಆಯ್ಕೆ ಮಾಡ ಮಾಡಿ ಆಯ್ಕೆ ಮಾಡಿದರು. Karnataka throwball association para physical challenge ಸಹಯೋಗದೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರದಂದು ಆನೇಕಲ್ ನಡೆಸಿದ ಆಯೋಜಿತ ಎಂಟು ಜಿಲ್ಲೆಗಳ ಆರು ತಂಡಗಳಿಂದ ಭಾಗವಹಿಸಿ ಅರವತ್ತು ಜನ ವಿಕಲಚೇತನರು ವಿಶೇಷ ತಂಡಕ್ಕೆ ಪದಕ ಮತ್ತು ಟ್ರೋಫಿ ಕೊಟ್ಟು ಸನ್ಮಾನಿಸಲಾಯಿತು. ಏಕಾಗ್ರತೆ, ನಿಷ್ಠೆ, ಛಲದಿಂದ ಮತ್ತು ಹೆಮ್ಮೆಯ ಭಾರತ ದೇಶಕ್ಕೆ ಚಿನ್ನದ ಪದಕಗಳನ್ನು ತಂದು ತರುತ್ತೇನೆ ಎಂದು ದೃಢ ನಂಬಿಕೆ, ಆತ್ಮವಿಶ್ವಾಸದಿಂದ ತಂಡದ ಎಲ್ಲ ಚಟುವಟಿಕೆಗಾರರ ಆಟಗಾರರ ವಿಶ್ವಾಸಕ್ಕೆ ಪಡೆದು ಹುರಿದುಂಬಿಸಿ ವಿಜಯಮಾಲೆ ತರುವಲ್ಲಿ ನಂಬಿಕೆ ಇಟ್ಟಂಥ ಶ್ರೀ ರೇಣುಕಾ ಎಸ್ ಶ್ರೀನಿವಾಸ್ ಅವರು. ಇವರು ಎರಡು ಸಾವಿರ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೆಂಟರಂದು ಕೋ ಕಾಂಬೋಡಿಯಾ ದೇಶದಲ್ಲಿ ನಡೆಯಲಿರುವ para throwball first Asian championship ಪಂದ್ಯಾವಳಿಯಲ್ಲಿ ತಾಯಿ ಭಾರತಾಂಬೆಯ ಹಾಗೂ P P T S I ಅಧಿಕಾರಿಗಳ ಆಶೀರ್ವಾದದಿಂದ ಭಾರತ ಮಹಿಳಾ ತಂಡದ ನಾಯಕಿಯಾಗಿ ಆಯ್ಕೆಯಾಗಿರುತ್ತಾರೆ. ಇವರಿಗೆ ಶುಭಾಶಯವನ್ನು ಕೋರುತ್ತಾ ಈ ಒಂದು ವರದಿಯನ್ನು ಶ್ರೀನಿವಾಸ್ ಬಿ ಶ್ರೀನಿವಾಸ್ ಆನೇಕಲ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಧನ್ಯವಾದಗಳು.
ಚೇತನ ರೇಣುಕಮ್ಮ ಆಕೆ ಯಾವತ್ತೂ ಆತ್ಮವಿಶ್ವಾಸ ಕಳ್ಕೊಳ್ಳಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿ ನಮ್ ದೇಶಕ್ಕೆ ಮೆಡಲ್ ಗೆದ್ಕೊಂಡ್ ಬಂದಿದ್ದಾರೆ ಕಣ್ರ, ನೀವೇನ್ ಮಾಡ್ತಿದ್ದೀರಾ ನೋಡ್ರ ರೇಣುಕಮ್ಮನ ಅಂತ ತೋರಿಸ್ಬೇಕು. ಆಗ ಅಂಬೇಡ್ಕರಿಗೆ ಸಂತೋಷ ಆಗುತ್ತೆ, ಆಗ ಅಂಬೇಡ್ಕರಿಗೆ ಸಂತೋಷ ಆಗುತ್ತೆ. ಇದೇ ನಿಮ್ ಕೋಲಾರ ಈ ಭಾಗದಲ್ಲಿ ನಾವು ನೋಡಿದೀವಿ, I A S ಅಧಿಕಾರಿಗಳು ಸತ್ತಿದ್ದಾರೆ, ಆತ್ಮಹತ್ಯೆಗಳು ಮಾಡ್ಕೊಂಡಿದ್ದಾರೆ. ಹೈದರಾಬಾದ್ನಲ್ಲಿ ಒಬ್ಬ ಎಸ್ ಪಿ, ಆ I P S ಅಧಿಕಾರಿ ಶೂಟ್ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಡು ಸಾಯ್ತಾನೆ. ಸಾವಿರಾರು ಕೋಟಿ ಒಡೆಯ ಒಬ್ಬ ರಾಜಕಾರಣಿಯ ಮೊಮ್ಮಗ ರೈಲಿಗೆ ತಲೆ ಕೊಟ್ಟು ಸತ್ತ. ಹಣ ಇದೆ, ಅಧಿಕಾರ ಇದೆ, ಗೌರವ ಇದೆ, ಹೆಸರಿದೆ, ಆದ್ರೆ ಬದುಕ್ತೀನಿ ಅನ್ನೋ ಸ್ಫೂರ್ತಿ ಇರಲಿಲ್ಲ ಅವರಲ್ಲಿ. ರೇಣುಕಮ್ಮನ ಹತ್ರ ಬಹುಶಃ ಇದ್ಯಾವುದೂ ಇರಲಿಲ್ಲ. ಆದ್ರೆ ಈ ಸಮಾಜನ ಎದುರಿಸ್ತೀನಿ, ಹೋರಾಡ್ತೀನಿ ಅನ್ನೋಂಥ ಗುಣ ಇತ್ತು. ರೇಣುಕಮ್ಮ ಭಾರತಕ್ಕೆ ಹೆಮ್ಮೆ ಪಡುವಂತ ಮೆಡಲ್ ಗೆದ್ಕೊಂಡ್ ಬಂದಿದ್ದಾರೆ. ನಮ್ಮ ಮಕ್ಕಳಿಗೆ ರೇಣುಕಮ್ಮನ್ ತೋರಿಸಿ, ಈ ರೇಣುಕಮ್ಮನ್ ತೋರಿಸಿ, ನಮ್ಮ ಮಕ್ಕಳಿಗೆ ಸ್ಫೂರ್ತಿಯನ್ನು ಕೊಡಿ. ಬಾಬಾ ಸಾಹೇಬ್ ಅಂಬೇಡ್ಕರನ್ ತೋರಿಸಿ, ನಮ್ಮ ಮಕ್ಕಳಿಗೆ ಸ್ವಾಭಿಮಾನದ ಪಾಠ ಹೇಳಿ, ದುಶ್ಚಟಗಳಿಂದ ದೂರ ಇರೋದಕ್ಕೆ ಹೇಳಿ. ಕುಡಿದು ಉರುಳಾಡಬಾರ್ದು ನಮ್ಮ ಮಕ್ಕಳು, ಸಭ್ಯತೆಯಿಂದ ನಡ್ಕೊಂಡ್ ಬರ್ಬೇಕು, ಗೌರವದಿಂದ ತಲೆ ಎತ್ಕೊಂಡ್ ಬರ್ಬೇಕು. ಕಡೆ ಪಕ್ಷ ನಮಗ್ ದುರಭ್ಯಾಸ ಇದ್ರು ನಮ್ಮ ಮಕ್ಕಳಿಗೆ ಆ ದುರಭ್ಯಾಸ ಬರಬಾರ್ದು, ನಮ್ಮ ಮಕ್ಕಳ ಮುಂದೆ ಆ ದುರಭ್ಯಾಸಗಳನ್ನ ನಾವು ಆಚರಣೆ ಮಾಡಬಾರ್ದು ಅನ್ನೋದನ್ನ ಅರಿವಿಟ್ಕೊಂಡು ಬದುಕಿ, ಆಗ ಅಂಬೇಡ್ಕರ್ರ ಈ ಕಾರ್ಯಕ್ರಮ ಮಾಡಿದ್ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ನಾನು ಈ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.